Hi, ಇವತ್ತಿನ ಸ್ಪೆಷಲ್ ರೆಸಿಪಿ ಮಸಾಲ ಮ್ಯಾಕ್ರೋನಿ ಅಂತ. ಇದನ್ನು ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚಿಗೆ ಸಬ್ಸ್ಟ್ಯೂಟಾಗಿ ಮಾಡ್ಕೋಬೋದಾದಂಥ ರೆಸಿಪಿ. ಮನೆಯಲ್ಲಿರೋ ಮಸಾಲ ಪದಾರ್ಥನೇ ಯೂಸ್ ಮಾಡಿ ಮಾಡುವಂಥ ಒಂದು ದೇಸಿ ರೆಸಿಪಿ. ಇದನ್ನು ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ 1 ಲೀಟ್ರ್ ನೀರನ್ನು ಕಾಯೋದಕ್ಕೆ ಇಟ್ಕೋಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆನೇ ಈ ಪಾಸ್ತಾನ ಆ್ಯಡ್ ಮಾಡಬೇಕು. ಇದನ್ನು ಓವರಾಗಿ ಕುಕ್ಕೆಲ್ಲ ಮಾಡ್ಕೊಳ್ದೆ ಪರ್ಫೆಕ್ಟಾಗಿ ಕುಕ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಈ ಥರ ಕುದಿಯೋ ಟೈಮಲ್ಲಿ ಟೇಸ್ಟಿಗೆ ಅಂತ ಒಂದು 1/4 ಟೇಬಲ್ ಸ್ಪೂನ್ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟು ಒಂದಕ್ಕೊಂದು ಅಂಟಬಾರ್ದು ಅನ್ನೋ ಕಾರಣಕ್ಕೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗೆಲ್ಲ ಮಿಕ್ಸ್ ಆದಮೇಲೆ ಮಧ್ಯದಲ್ಲಿ ಒಂದು ಸಲ ಈ ಥರ ಚೆಕ್ ಮಾಡಬೇಕು, ಬೆಂದಿದೆಯಾ ಇಲ್ವಾ ಅಂತ. ಅದು ಚೆಕ್ ಮಾಡಿದ್ರೆ ಈಗ ನೋಡಿ, ಸ್ಪೂನಲ್ಲಿ ಈ ಥರ ಹಿಂಗೆ ಕಟ್ ಮಾಡಿದ್ರೆ ಆರಾಮಾಗಿ ಕಟ್ಟಾಗ್ತಿದೆ, ಇದು ಕರೆಕ್ಟಾಗಿ ಕುಕ್ಕಾಗಿದೆ ಅಂತ. ಇದನ್ನೀಗ ಈ ಥರ ಒಂದು ಜರಡಿ ತೊಗೊಂಡು ಫಿಲ್ಟ್ರ್ ಮಾಡಿಕೊಂಡು ಅದ್ರ ಮೇಲೆ ತಣ್ಣೀರು ಆ್ಯಡ್ ಮಾಡಬೇಕು. ಮತ್ತು ಒಂದು ಸ್ಪೂನ್ ಆಯಿಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ಒಂದು ಪ್ಯಾನ್ಗೆ 3 ಸ್ಪೂನ್ ಆಯಿಲು, ಅರ್ಧ ಸ್ಪೂನ್ ಜೀರಿಗೆ, ಒಂದು ಚಿಕ್ಕದಾಗಿ ಕಟ್ ಮಾಡಿರೋ ಬೆಳ್ಳುಳ್ಳಿ, 2 ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, 2 ಮೆಣಸಿನ್ಕಾಯಿನೂ ಚೆನ್ನಾಗಿ ಫ್ರೈ ಮಾಡಿ, ಒಂದು ಟೊಮೆಟೊ ಇದನ್ನು ಕಟ್ ಮಾಡಿ ಹಾಕಿ ಫ್ರೈ ಮಾಡಿ, 1/4 ಟೇಬಲ್ ಸ್ಪೂನ್ ಜೀರಿಗೆ ಪುಡಿ, 1/4 ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರು, ಒಂದು ಚಿಟಕಿ ಗರಂ ಮಸಾಲ, 1/4 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಒಂದು ಕ್ಯಾಪ್ಸಿಕಮ್ನು ಕಟ್ ಮಾಡಾಕಿ ಚೆನ್ನಾಗಿ ಫ್ರೈ ಮಾಡಿ, ಒಂದು ಕಾಲು ಲೋಟ ನೀರು ಹಾಕಿ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದಿ ಬಂದಾದಮೇಲೆ ಈ ಪಾಸ್ತಾನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ, ಮುಂಚೆನೇ ಬೇಯಿಸ್ಕೊಂಡಿರೋ ಒಂದು 3 ಸ್ಪೂನಷ್ಟು ಹಸಿ ಬಟಾಣಿನೂ ಇದ್ರ ಜೊತೆ ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಿದ್ರೆ ಪಾಸ್ತಾ ರೆಡಿ.